ಬೆಂಗಳೂರು ಗ್ರಾಮಾಂತರ ಬ್ರೇಕಿಂಗ್. ಬಲಾಢ್ಯರಿಗೆ ಕಲ್ಲು ಗಣಿಗಾರಿಕೆಗೆ ಅವಕಾಶ, ಬಡವರ ಭೂಮಿ ಮೇಲೆ ಕಣ್ಣು. ಕ್ವಾರಿ ನಡೆಸಲು ಕಾಟೇರಮ್ಮ ದೇವಾಲಯವನ್ನ ಬಿಡದ ಬಲಾಢ್ಯರು. ನಮ್ಮ ಭೂಮಿ, ನಮ್ಮ ದೇಗುಲ ನಮಗೆ ಉಳಿಬೇಕು ಎಂದು ಗ್ರಾಮಸ್ಥರ ಪಟ್ಟು. ದೇವನಹಳ್ಳಿ ತಾಲೂಕಿನ ಬ್ಯಾಡರಹಳ್ಳಿ ಸರ್ವೆ ನಂಬರ್ 18ರಲ್ಲಿ ವಿವಾದ. ಕಲ್ಲು ಗಣಿಗಾರಿಕೆ ನಡೆಸಲು ದೇಗುಲ ಅಡ್ಡಿ ಆಗಿರುವ ಕಾರಣ ಧ್ವಂಸಕ್ಕೆ ಪ್ಲಾನ್. ಈಗಾಗಲೇ ಇದೇ ಸರ್ವೆ ನಂಬರ್ನಲ್ಲಿ ಆಶ್ರಯ ಯೋಜನೆಯಲ್ಲಿ ಸೈಟ್ ಮಂಜೂರು. ಜನ ವಾಸಿಸಲು ಸೈಟ್ ಕೊಟ್ಟು ಈಗ ಕಲ್ಲು ಗಣಿಗಾರಿಕೆಗೆ ಅನುಮತಿ ಕೊಟ್ಟಿರುವ ಆಡಳಿತ. ಕಾನೂನು ಉಲ್ಲಂಘಿಸಿ ಅವೈಜ್ಞಾನಿಕವಾಗಿ ಅನುಮತಿ ಕೊಟ್ಟಿರುವ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಗರಂ ಆಗಿದ್ದಾರೆ. ಕೂಡಲೇ ಅನುಮತಿ ಹಿಂಪಡೆಯಬೇಕು, ದೇಗುಲ ಸೈಟ್ ನಮಗೆ ಉಳಿಯಬೇಕು ಎಂದು ಆಗ್ರಹ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆ. ವರದಿ ಮಂಜುನಾಥ್ ಡಿಎಂ, ದೇವನಹಳ್ಳಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
2022ನೇ ಇಸ್ವಿನಲ್ಲಿ ಒಂದು ಸರ್ಕಾರಿ ಗೋಮಾಳ 18ರಲ್ಲಿ ಮೈನಿಂಗ್ ಕಂಪ್ನಿಗೆ ಒಂದು ಅರ್ಜಿ ಕೊಟ್ಟಿದ್ರು. ಅದು ನಾವು ಸರ್ಕಾರಿ ಕಣ ಆಗಿದ್ದು, ಕಣ ಮಾಡ್ತಾ ಇದ್ವಿ ಜಾಗ. ಮತ್ತೆ ಅಲ್ಲಿ ಕುರಿ ದೇವರು ಮಾಡ್ತಾ ಇದ್ವಿ. ಆ ಜಾಗನ ನೀವು ಮೈಸೂರಿಗೆ ಮಾಡ್ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ತಕರಾರು ಅರ್ಜಿ ಕೊಟ್ಟಿದ್ದೀವಿ. DC ಆಫೀಸಲ್ಲಿ ಕೊಟ್ಟಿದ್ದೀವಿ, DC ಆಫೀಸಲ್ಲಿ ಕೊಟ್ಟಿದ್ದೀವಿ, ಮೈಸೂರು ಜುಲಾಜಿ ಕೊಟ್ಟಿದ್ದೀವಿ, ಮತ್ತೆ ತಹಸೀಲ್ದಾರ್ ಕೊಟ್ಟಿದ್ದೀವಿ. 34C ನಲ್ಲಿ ಅಕ್ರಮ ಸಕ್ರಮದಲ್ಲಿ ತಾಲೂಕು ಪಂಚಾಯತಿಗೆ ವರ್ಗಾವಣೆ ಆಗಿದೆ ಜಾಗ. ಕೆಲವು ಜನಕ್ಕೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಆದ್ರೆ ಇವಾಗ ರಾಜಕೀಯವಾಗಿ ಯಾರೋ ಒಬ್ರು ಬಲಾಢ್ಯರಿಗೆ ಅದರಲ್ಲಿ 2 ಎಕರೆ 23 ಗುಂಟೆನ ಈ ವಿಜಯ್ ಕುಮಾರ್ ಅವರ ಹೆಂಡತಿ ಹೆಸರಿಗೆ ಅದನ್ನ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬ್ಯಾಡರಹಳ್ಳಿ ಸರ್ವೆ ನಂಬರ್ 18ರಲ್ಲಿ ಸರ್ಕಾರಿ ಗೋಮಾಳ ಜಾಗ ಆಗಿದ್ದು ಅದು ಕಣದ ಜಾಗ ಆಗಿರ್ತದೆ. ಮತ್ತೆ ಅದ್ರ ಪಕ್ಕದಲ್ಲಿ 5 ಎಕರೆ 23 ಗುಂಟೆ ನಮ್ದು ಆಶ್ರಯ ಕಂಪನಿನಲ್ಲಿ ಮಂಜೂರಾಗಿ ನಮ್ ಜನಗಳಿಗೆಲ್ಲ ಹಕ್ಕುಪತ್ರ ಕೊಟ್ಟಿರ್ತಾರೆ. ಆ ಜಾಗದಲ್ಲಿ ಯಾರೋ ಬಲಾಢ್ಯರಿಗೆ ಆ ಬಂಡೆನ ಗ್ರಾಂಟ್ ಮಾಡಕ ನಮ್ಗೆಲ್ಲ 2 ಎಕರೆ 23 ಗುಂಟೆ ಪ್ರಪೋಸಲ್ ಕಳ್ಸಿದ್ದಾರೆ. ನಾವು 2024 ಜನವರಿ ತಿಂಗಳಲ್ಲಿ ಅದಕ್ಕ ಮೈಟ್ಸಾನ್ ಜುಲೈಯಲ್ಲಿ ತಾಲೂಕ್ ಆಫೀಸಲ್ಲಿ, DC ಆಫೀಸಲ್ಲಿ ಮತ್ತೆ ಎಲ್ಲಾ ಕಡೆ ನಾವು ಅಧಿಕಾರಿಗಳನ್ನ ಭೇಟಿ ಮಾಡಿ ಊರ್ ಗ್ರಾಮಸ್ಥರೆಲ್ಲ ಒಂದು 200 ಜನ ಹೋಗಿ ಅದು ಮಾಡಬಾರ್ದು, ನಮ್ ಜನಗಳಿಗೆ ತೊಂದರೆ ಆಗ್ತದೆ, ಪಕ್ಕದಲ್ಲಿ ನಾವು ಕೃಷಿ ಚಟುವಟಿಕೆಗಳು ಮಾಡ್ತೀವಿ, ಪಕ್ಕದಲ್ಲಿ ತೋಟಗಳಿದೆ, ಆ ಧೂಳು ಬರೋದ್ರಿಂದ ನಮ್ಗೆ ತುಂಬಾ ತೊಂದರೆ ಆಗ್ತದೆ, ಹಸು ದನ ಕರಿಗಳು ಹೋಗಿ ಅಲ್ಲಿ ಸಾಯ್ತವೆ ಅಂತೆಲ್ಲ ಹೇಳಿದ್ವಿ.
ಆದ್ರೆ ಅವರೆಲ್ಲ ಪ್ರಪೋಸಲ್ ಮಾಡಿದ್ದಾರೆ. ಮತ್ತೆ ಅವ್ರನ್ನೆಲ್ಲ ಪ್ರಪೋಸಲ್ ಮಾಡಿ ಕಳಿಸಿ ನಾವು ಆ ಪಕ್ಕದಲ್ಲಿರೋಂತ ಒಂದು ದೇವಸ್ಥಾನ ಕಟ್ಟಿದೀವಿ. ಆ ದೇವಸ್ಥಾನ ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ತಹಶೀಲ್ದಾರ್ ಸಾಹೇಬರು ಒಂದು ಆರ್ಡರ್ ಮಾಡಿದ್ದಾರೆ. ಅವ್ರು ನಾವ್ ಇಷ್ಟು ಜನವಾಗಿ ಕೇಳ್ಕೊಂಡ್ರು ಒಂದು ಇದು ಮಾಡ್ಲಿಲ್ಲ, ನಾವು ತೆರವುಗೊಳಿಸ್ತೀನಿ ಅಂತ ಹೇಳ್ತಾರೆ. ಇದೇ ತಾಲೂಕಲ್ಲಿ ಒಂದ್ ಕಡಿಮೆ ಅಂದ್ರೂ ಒಂದು 1000 ದೇವಸ್ಥಾನಗಳು ಅನಧಿಕೃತವಾಗಿ ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿದ್ದಾರೆ. ಆದ್ರೆ ಅದು ಯಾವ್ದನ್ನು ತೆರವುಗೊಳಿಸ್ತಾ ಇಲ್ಲ ಇವರು ಅಧಿಕಾರಿಗಳು. ಆದ್ರೆ ಇವತ್ತು ನಮ್ದು ಬ್ಯಾಡ್ರಳ್ಳಿ ಗ್ರಾಮದಲ್ಲಿ ಕಟ್ಟಿರಂತ ಒಂದು ದೇವಸ್ಥಾನನ ತೆರವುಗೊಳಿಸೇ ಗೊಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಮ್ ದೇವಸ್ಥಾನನ ತೆರವುಗೊಳಿಸಬಾರ್ದು. ಆ ಬಂಡೆ ಜಾಗ ಉಳಿಬೇಕು ನಮ್ಗೆ. ಆ ರಾಗಿ ಏನು ಬಡವರು ಕೃಷಿ ಚಟುವಟಿಕೆ ಮಾಡ್ತಾರೆ, ಅದು ಶಾಶ್ವತವಾಗಿ ನಮ್ಗೆ ಉಳಿಬೇಕು. ಅಲ್ಲಿ ಬಡವರಿಗೆ ಏನು ಹಕ್ಕುಪತ್ರ ಕೊಟ್ಟಿದ್ದಾರೆ, ಆ ಜಾಗನ ಉಳಿಬೇಕಂತ ಹೇಳಿ ನಾನು ಗ್ರಾಮಸ್ಥರ ಪರವಾಗಿ ಕೇಳ್ಕೊಂತಿದ್ದೀನಿ.
ಸರ್, ಅಲ್ಲಿ ದೇವಸ್ಥಾನ ಕಟ್ಟಿದ್ದೀರಾ ಅಂತ ಹೇಳಿದ್ರು.
ಹೌದು
ಅದು ಇವ್ರು ಅನಧಿಕೃತ ಅಂತ ಹೇಳ್ತಿದ್ದಾರೆ.
ಸರ್, ಅದು ಅನಧಿಕೃತ ಏನಿಲ್ಲ. ಇದು 100 ವರ್ಷದಿಂದನೂ ನಮ್ಮ ನೋಡಿ ಇವರೆಲ್ಲ ಇದ್ದಾರೆ.
ನಾವು ದ್ಯಾವ್ರು ಮಾಡ್ತೀವಿ.
ಕುರಿ ದೇವರು ಕಡಿಮೆ ಆದ್ರೂ 100 ವರ್ಷದಿಂದ ಮಾಡ್ತಾ ಇದ್ರಿ ನಾವು. ಏನು ಜಾನುವಾರುಗಳಿಗೆ ಕುರಿಗಳಿಗೆ ಏನು ಕಾಯಿಲೆ ಬಂದಾಗ ಅಲ್ಲಿ ಏನು ನಾವು ಎಲ್ಲ ಒಂದು ಇದ್ ಮಾಡಿ ಅದು ಕುರಿದು ಕಳ್ಳನ್ನ ಬಂಡೆ ಸುತ್ತು ಹಾಕಿ ನಾವೆಲ್ಲ ಇದು ಜಾತ್ರೆ ತರ ಮಾಡ್ತಾ ಇದ್ವಿ. ನಾವು ಇವತ್ ಕಟ್ಟಿರೋದಲ್ಲ, ಒಂದ್ 200-300 ವರ್ಷದಿಂದನೂ ಅದು ದೇವಸ್ಥಾನ ಅಲ್ಲಿದೆ. ಅಂದ್ರೆ ಅಲ್ಲಿ ಕಲ್ಲು ಚಿಕ್ಕದ ಗುಡಿ ಇತ್ತು, ಇವಾಗ ನಾವು ಅದು ಇಟ್ಕೆನಲ್ಲಿ ಕಟ್ಕೊಂಡಿದೀವಿ ಅಷ್ಟೇ.
ಸರ್, ಈಗ ನಿಮ್ಮ ಜಾಗನ ತೆರವು ಮಾಡಿಸ್ಲಿಕ್ಕೆ ಯಾರಿಗಾದ್ರೂ ಈಗಾಗಲೇ ಅಕ್ರಮ ಸಕ್ರಮದಲ್ಲಿ ಮಂಜೂರಾಗಿದ್ಯಾ ಇಲ್ಲ ಹೇಗೆ ಅಂತ?
ಇಲ್ಲ ಸರ್, ಇದು ಒಬ್ರು ವಿಜಯ್ ಕುಮಾರ್ ಅವ್ರ ಹೆಂಡತಿ ಹೆಸರು ಸರಸ್ವತಿ ಅನ್ನೋರ್ಗೆ ಪ್ರಪೋಸಲ್ ಆಗಿದೆ.
ಇಲ್ಲ ಇಲ್ಲ ಇಲ್ಲ.
2 ಎಕರೆ 20 ಗುಂಟೆ ನಾವು ತಕರಾರು ಅರ್ಜಿ ಕೊಟ್ರು. ಅಲ್ಲಿ ಏನು 94C ಹಕ್ಕುಪತ್ರಗಳಲ್ಲಿ ಏನಿದೆ ಒಂದು 30 ಅಡಿ ದೂರ ಇದೆ ಅದಕ್ಕೆ ಇದಕ್ಕೆ. ಅವ್ರು ಹೇಳ್ತಾರೆ ತಹಶೀಲ್ದಾರ್ ಸಾಹೇಬ್ರು ಅದು ಕಡಿಮೆ ಅಂದ್ರೂ 100 ಮೀಟರ್ ಇರಬಾರ್ದು ಅಂತಾರೆ. ಅಲ್ಲಿಗೆ 330 ಅಡಿ ಬರಬೇಕು. ಅಲ್ಲಿ 30 ಅಡಿ ಇರೋ ದೂರಕ್ಕಿರೋದನ್ನ ಪ್ರಪೋಸಲ್ ಮಾಡಿ ಸರ್ಕಾರಿ ಅಧಿಕಾರಿಗಳು ಹಣದಾಸೆಗೆ ಈ ತರ ಕಳಿಸಿದ್ದಾರೆ. ಈ ತರ ಯಾವುದೇ ಕಾರಣಕ್ಕೂ ರಾಜಕೀಯ ದುರುದ್ದೇಶ ಇರ್ಬೋದು, ಅವ್ರ ಅಧಿಕಾರಿಗಳೇನಿದ್ರು ಅವ್ರ ಕೈ ಕೆಳಗಡೆ ಕೆಲಸ ಮಾಡಿರ್ತಾರಲ್ಲ, ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ.
ಇವಾಗ 68 ವರ್ಷ ಆಗಿದೆ. ನಾವು ಚಿಕ್ಕ ಹುಡುಗರಾಗಿಂದ ಅಲ್ಲಿ ಚಿಕ್ಕದೊಂದ್ ದೇವಸ್ಥಾನ ಕಟ್ಟಿದ್ರಿ. ಆವತ್ತಿನಿಂದ ನಾವು ಕುರಿ ದೇವ್ರ ಮಾಡ್ಕೊಂಡೇ ಬಂದ್ರೆ ಈ ಸಿಕ್ಕ ದೇವಸ್ಥಾನ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ದೊಡ್ಡ ದೇವಸ್ಥಾನ ಕಟ್ಕೊಂಡಿದ್ದೀರಿ. ಅದ್ರ ಮ್ಯಾಗ ದುಡ್ಡು ತಕೊಂಡಿವ್ರು ಬಂಡೆ ಇದ್ ತಕೊಂಡು ಪರ್ಮಿಷನ್ ತಕೊಂಡು ಇವತ್ತು ನಮ್ಕ ಜನಗಳಕ ಅನಾನುಕೂಲ ಮಾಡ್ತಾವ್ರೆ ಊರ್ ಜನನೇ. ಆದ್ರೆ ಇವಾಗ ನಮ್ಕ ಸೈಟ್ಗಳು ಇಲ್ಲ. ಸೈಟ್ಗಳು ಕೊಟ್ರೆ ಬಂಡೆ ಹೊಡ್ಯಕ್ ಆಗಲ್ಲ ಅಂತ ಇವ್ರು ನಮ್ಕ ಈ ಉದ್ದೇಶನೆ ಮಾಡ್ಕೊಂಡು ಕೊಟ್ಟಿರೋ ಹಕ್ಕುಪತ್ರಗಳನ್ನೆಲ್ಲ ಕಿತ್ಕೊಂಡು ಮನೇಲಿ ಇಟ್ಕೊಂಡ್ರು. ಅದ್ರಾಗೆ ಅದ್ರಾಗ ನಾನು ಒಂದು ಹಕ್ಕುಪತ್ರ ನಾನು ಮಡ್ಕೊಂಡಿದ್ದೆ.
ಅಲ್ಲ, ಕೊಟ್ಟಿರೋ ಹಕ್ಕುಪತ್ರ ಕಿತ್ಕೊಂಡು ಯಾರು ಮನೇಲಿ ಇಟ್ಕೊಂಡಿರೋದು?
ಇಕ್ಕೊಂಡಿದ್ರು ಊರಿನ ಜನನೇ, ಅಧಿಕಾರಿಗಳು.
ಯಾರು? ಹಾ,
ಹೆಸರು ಹೇಳ್ಬಿಡ್ತೀನಿ, ಎಸ್ ಆಂಜನಪ್ಪನು ಮಡ್ಕೊಂಡಿದ್ದ.
ಯಾರು? ಹಾ
ಅದ್ರ ಇವತ್ತು ನಾನು ಒಂದ್ ಜೆರಾಕ್ಸ್ ಹಾಕ್ಸ್ಕೊಂಡ್ ಮಾಡ್ಕೊಂಡು ವಿಧಾನಸೌಧ ಗಂಟ ಹೋಗಿ ಹೋರಾಟ ಮಾಡ್ಕೊಂಡು ಸಿದ್ದರಾಮಯ್ಯನು, DK Shivakumar, ಮುನ್ನ ಇವರು ಮುನಿಯಪ್ಪನು ಎಲ್ಲಾ ಕಡೆಯಿಂದ ಆರ್ಡರ್ ತಂದಿದ್ದೀನಿ.
ಹಾ ಹಾ ಹೇಳ್ರಿ.
DC AC ಗಂಟ ಹೋಗಿದ್ದೀನಿ, ತಹಸೀಲ್ದಾರ್ ಗಂಟನು ಬಂದಿದ್ದೀನಿ. ಇವತ್ ನಮ್ಗ್ ನ್ಯಾಯನೇ ಸಿಗ್ತಾ ಇಲ್ಲ ಸರ್. ಯಾದ್ರು ನಮ್ ಬಡವ್ರ ಬಗ್ರನ್ನ ಮುಂದರ್ಯಕ್ ಬಿಡ್ತಾ ಇಲ್ಲ ಬ್ಯಾಡ್ರಳ್ಳಿ ಜನ.
ಅಲ್ಲ, ತಹಸೀಲ್ದಾರ್ ಇದು ಹಳೆ ದೇವಸ್ಥಾನ ಅಲ್ಲ, ಹೊಸ ದೇವಸ್ಥಾನ ಅಂತ ಇದಾರೆ.
ಎಲ್ಲನ ಉಂಟ ಅವರು ದುಡ್ಡು ತಕೊಂಡ್ ತಿಂದವ್ರೆ ಸರ್. ದುಡ್ಡು ತಕೊಂಡ್ ತಿಂದಿರೋ ಹೊತ್ತಿಗೆ ಇವತ್ತು ನಮ್ ಕಡೆ ನ್ಯಾಯ ಮಾತಾಡ್ತಾ ಇಲ್ಲ.
ಏನಾಗ್ಬೇಕು?
ಆ ಏನು ಜಮೀನ್ ಬೇಕು, ಬಂಡೆ ಉಳಿಬೇಕು, ಬಂಡೆ ಉಳಿಬೇಕು ನಮ್ಕ. ನಾವ್ ಬಡ ಸೈಟ್ಗಳು ಬರ್ಬೇಕು. ಬಡವ್ರ ಬಗ್ರು ನಾವೇನು ತೊಂದ್ರೆ ಕೊಟ್ಟಿರ್ಲ, ಆದ್ರೆ ಬಡವ್ರ ಬಗ್ರ ತೊಂದ್ರೆ ಕೊಡ್ತಿರೋರು ನಮ್ಮೂರ್ ಜನದಾಗ ಎಸ್ ಆಂಜನಪ್ಪನ ಮಾತ್ರ. ಇದಂತೂ ಸತ್ಯ. ನನ್ನ ಹೆಸರು ಗಂಗಮ್ಮನ.
ಒಡೆಯಕ್ ಬಂದ್ರೆ ಅಧಿಕಾರಿಗಳು ಏನ್ ಮಾಡ್ತೀರಾ?
ಒಡೆಯಕ್ ಬಂದ್ರೆ ನಾವ್ ಬಿಡಲ್ಲ ಸಾ. ಅಲ್ಲಿ ನಾವ್ ಪ್ರಾಣ ಹೋದ್ರು ಸರಿ ನಾವ್ ಬಿಡಲ್ಲ.
ದನ ಕುರಿ ದೇವ್ರು ಮಾಡ್ತೀರಿ, ಆದ್ರೂ ಅರಿ ಮಾಡ್ತೀರಿ. ನಮ್ ಕೊಲ್ಕೋಗ ದಾರಿಕೆ ಅದೇ ಬಂಡೆ. ಆಮೇಲಿಂದ ಇವಾಗ ನಾವು ದೇವಸ್ಥಾನ ಪೂಜೆ ಮಾಡೋದ್ಕ ಅವಕಾಶ ಇಲ್ದಿದ್ಕ ಕುರಿ ದನಗಳ್ಕ ಮ್ಯಾಕ್ಳ್ಕ ಮರಿ ಕಡ್ದು 10 ಜನಕ್ಕೆ ಅನ್ನ ಹಾಕಿ ಮಾಡೋದ್ಕ ನಾವು 100 ವರ್ಷದಿಂದ ಮಾಡ್ತಾ ಇದ್ದೀರಿ. ಏನಂದ್ರೆ ಒಂದ್ ಅವಕಾಶ ಇಲ್ಲ, ಒಂದ್ ದೇವಸ್ಥಾನ ನಾವೇ ಕಟ್ಟಿದ್ದೀರಿ. ರಾತ್ರಿ ರಾತ್ರಿ ಏನ್ ಕಟ್ಟಿಲ್ಲ. ಊರ್ ಜನ ಎಲ್ಲ ಸೇರಿ ನಾವು ಕುರಿ ದನ ಮೇಸರೆಲ್ಲ ಸೇರಿ ನಾವು ದೇವಸ್ಥಾನ ಕಟ್ಟಿದ್ರಿ. ಇವಾಗ ದೇವಸ್ಥಾನ ಇರ್ಕುಡ್ದು ಬಂಡೆ ತಗ್ ಬರ್ಕುಡ್ದು ಅಂತ ಕಾನೂನ್ ಮಾಡಿದಾಗ ನಾವ್ ಯಾವ ಕಾಲಕ್ಕೂ ನಮ್ ಪ್ರಾಣ ಹೋದ್ರು ನಾವ್ ಬಂಡೆ ಬಿಡೋದು ಇಲ್ಲ, ದೇವಸ್ಥಾನ ಕಿಳ್ಸೋದು ಇಲ್ಲ ಸರ್.
ಸರಿ, ನಿಮ್ಮ ಹೆಸರು?
ಕೆಂಪಮ್ಮ ಸರ್.
ಸರಿ.